ಬಾಣಂತಿ ಹಾಗೂ ಮಗು ಸಾವು ಪ್ರಕರಣ ದೂರುದಾರರ ಮೇಲೆ ಖಾಸಗಿ ವೈದ್ಯರಿಂದ ಹಲ್ಲೆ ಆರೋಪ, ಶಾಸಕ ಗರಂ. ಬಸವ ಕಲ್ಯಾಣ ಬಾಣಂತಿ ಮಹಿಳೆ ಹಾಗೂ ಮಗು ಸಾವಿನ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಹಿಳೆ ಹಾಗೂ ಮಗುವಿನ ಸಾವಿನ ಪ್ರಕರಣಕ್ಕೆ ಸಂಬಂಧಿಸಿ ತನಿಖೆಗಾಗಿ ಆಗಮಿಸಿದ ಅಧಿಕಾರಿಗಳ ತಂಡ ಸಮ್ಮುಖದಲ್ಲಿ ದೂರುದಾರರ ಮೇಲೆ ಖಾಸಗಿ ಆಸ್ಪತ್ರೆಯ ಆಡಳಿತ ಮಂಡಳಿಯವರು ಹಾಗೂ ವೈದ್ಯರು ಹಲ್ಲೆಗೆ ಯತ್ನಿಸಿದ ಘಟನೆ ನಗರದ ಬಸವ ಕಲ್ಯಾಣ ತಾಲೂಕು ವೈದ್ಯಾಧಿಕಾರಿ ಕಚೇರಿಯಲ್ಲಿ ಜರುಗಿದೆ. ಸ್ಥಳಕ್ಕೆ ಆಗಮಿಸಿದ ಶಾಸಕ ಶರಣು ಸಲಗರ್ ದೂರುದಾರರ ಮೇಲೆ ವೈಯಕ್ತಿಕ ಹಲ್ಲೆಗೆ ಮುಂದಾದ ಆಸ್ಪತ್ರೆ ಆಡಳಿತ ಮಂಡಳಿ ಹಾಗೂ ಖಾಸಗಿ ಆಸ್ಪತ್ರೆ ವೈದ್ಯರ ವಿರುದ್ಧ ಫುಲ್ ಗರಂ ಆದ ಶಾಸಕ ಶರಣು ಸಲಗರ್. Shrimantrao Inchure, NKS TV4 news, Bidar.
ಏನೇನಾಗುತ್ತೆ ನಾ ಬಂದು ಹಿಡಿದು ನೋಡತ್ತೀನಿ 5 ವರ್ಷ. ನನ್ನ ಬಲ್ಲಿ ರಿಪೋರ್ಟ್ ಅದ, ತಾಲೂಕಾ ಹೆಲ್ತ್ ಆಫೀಸರ್ ಕೊಟ್ಟಿದ್ದು, ಚೀಫ್ ಮೆಡಿಕಲ್ ಆಫೀಸರ್ ಕೊಟ್ಟಿದ್ದು, ನನ್ನ ಬಲ್ಲಿ ರಿಪೋರ್ಟ್ ಅದ. ನಿಮ್ಮಲ್ಲಿ ಎಷ್ಟು ಸೀಸನ್ಗಳು ಆಗ್ತಾವ, ನಮ್ಮ ಹಾಸ್ಪಿಟಲ್ಗಳಿಗೆ ಎಷ್ಟು ಆಗ್ತಾವ ಎಲ್ಲ ರಿಪೋರ್ಟ್ ಹೇಳ್ತಾವ. ಅದು ಸಮಯ ಬರ್ತದ, ಆ ಸಮಯ ಬರ್ತದ, ಅದಕ್ಕೊಂದ್ಸಲ ಉತ್ತರ ಕೊಡ್ಬೇಕಾಗ್ತದ. ನೀವು ಇವರಿಗೆ ಎನ್ಕ್ವೈರಿ ಮಾಡ್ಲಕ್ಕೆ ಯಾಕೆ ಬಿಟ್ಟಿಲ್ಲ ಅಂಬದ್ ನಂಗೆ ಅಷ್ಟೇ ಹೇಳ್ಬೇಕು. ನೀವು ಅದು ಮಾಡೋ ಕೆಲಸನ
ನಾ ಅವ್ರಿಗೆ ಕೇಳಿ ಸರ್, ಅವ್ರಲ್ಲಿ ಸರ್, ಅವರಲ್ಲಿ ನಾ ಎನ್ಕ್ವೈರಿ ಮಾಡ್ಲಿಕ್ಕೆ ಬಿಟ್ಟಿನಿ ಅಲ್ಲಿ ಸರ್, ಅವರಲ್ಲಿ
ಎದ್ರ ಸಲಕ್ ನಿಂತದ ಅವ್ರಿಗೆ ಕೇಳಿ.
ಎನ್ಕ್ವೈರಿ ಯಾಕೆ ಆಗಲಿಲ್ಲ?
ಎದ್ರ ಸಲಕ್ ನಿಂತದ?
ಇದೆಲ್ಲ ಆಗಿ ಇವ್ರು ಇಷ್ಟತನ ಯಾಕೆ ಉಳಿದ್ರು? ಇವ್ರು ಹೋಗ್ಬೇಕಾಗಿದ್ದಲ್ಲ ಬೀದರ್.
ಸರ್. ಇವ್ರು ಬೈದಿದ ಕಡೆನೇ ಆಗ್ಯದ ಸರ್. ಇವ್ರು ಬೈದಾರ, ನನಗೆ ಬೈದಾರ, ಸೂಳೆ ಮನ ಅಂತ ಬೈದಾರ, ನನಗೆ ಬೈದಾರ
ಯಾರಿಗೆ ಬೈದರು ಅವರು? ಏನಂತ? ಆಯ್ತು, ತುರಂತ ಅವ್ರಿಗೆ ನೀವು ಪೊಲೀಸರಿಗೆ ಫೋನ್ ಮಾಡ್ಬೇಕು.
ಎಲ್ಲ. ಮತ್ತೆ ಈಗ ಅದು
ಅಲ್ಲ ರೀ, ನೀವು ಕ್ಲಾಸ್ 1 ಆಫೀಸರ್, ತುರಂತ ಫೋನ್ ಮಾಡಿ.
ಸರ್, ಈಗ ನಾವು ಏನ್ ಏನ್ ಸರ್, ಏನ್
ನೀವು ಮಿಸ್ಬಿಹೇವ್ ಮಾಡ್ಲತ್ತ ಅಂತ ಹೇಳಿ ಅವ್ರ ಮೇಲೆ ಕಂಪ್ಲೇಂಟ್ ಕೊಡ್ರು ಅಂತ.
ಕಾನೂನು ನಂಬದೇ ಅವ್ರಿಗೆ ಏನ್ ಜರೂರತ್ತಿಲ್ಲ.
ಗೊತ್ತಾಗ್ಬೇಕು
ಅವ್ರು ಏನ್ ಮಾಡ್ರು ಅದೇ ಕಾನೂನು.
ವಿಡಿಯೋದಾಗ ರೆಕಾರ್ಡ್ ಆಗ್ಯದ. 15-20 ಮಂದಿ ಬಂದು ಅವರ ಹುಡುಗರಿಗೆ ಹೊರಗೆ ತಂದು ನಿಂದಿರ್ಸಿ, ಇವರಿಗೆಲ್ಲ ಹೆದರ್ಸಿ, ತಿರುಗಿ ಎದೆ ಮೇಲೆ ಇಳಿಸಿ ಹೊಡ್ಸ ಲೆವೆಲ್ಗೆ ಇಳಿದ್ರಿ.
ನಿಂದಿರ್ಸಿದ್ವಿ ಸರ್, ಕಡೆಗೆ ನಾವು ಇಲ್ಲಿ ಸರ್
ಈಗ
ಹೊಡೆಸ್ಯಾರ ಸರ್, ಹಂಗೆ ಹಿಡಿದ್ರ ನೋಡ್ರಿ, ಹಂಗೆ ಹಿಡಿದಾರ.
ಇರ್ಲಿ ಸರ್, ವಿಡಿಯೋ ರೆಕಾರ್ಡ್ ಅದಲ್ಲ, ಮತ್ತೆ ಅದ್ರ ನೋಡ್ಲಿ. ನಾ ಏನದ ನಾ ಬಿಡ್ ನಾ ಅಂದಿನಿ, ಬೇಡಪ್ಪ ಬೇಡ, ಇದು ಮಾಡ್ಬೇಡ ನೀವು. ನೀ ಬೈದ್ರು ಬಿ ಅಣ್ಣ, ನೀನು ಏನಂದಿಲ್ಲ, ನಾನು ಬೈದ್ರು ಬಿ ಏನಂದಿಲ್ಲ. ಎದ್ದು ಹೋಲತ್ತಿಂದ ಬೈಲತ್ತಾರ ಬೈಲತ್ತಾರ ಅಂತ ಎದ್ದು ಹೋಲತ್ತೀನಿ ಸರ್ ನಾನು.
ನಾ ಮಾತಾಡ್ಲತ್ತಿಲ್ಲ ಸರ್, ಅವ್ರು ಮಾತಾಡೋದಂದ್ರ ಅವ್ರೇ ಮಾತಾಡ.
ಅಲ್ಲ, ಇದು ಚಲೋ ಅಲ್ಲ, ಈ ವೃತ್ತಿ ಚಲೋ ಅಲ್ಲ. ನೀವು ಇದು
ಸರ್ ಎಲ್ಲ ಕತೆ ಇರದ ಬಲ್ಲಿ ದುಡ್ಡಿಗೆ ತಯಾರದ, ದಾದಾಗಿರಿ ತಯಾರದ, ಪಾಲಿಟಿಕ್ಸ್ ಲೆವೆಲ್ ತಯಾರದ, ಸರ್ವಿಸ್ ಅದ.
ಏನಿಲ್ಲ, ಸುಮ್ಮನೆ ಸರ್. ನಾ ಯಾವಾಗ ನಾ ಒಂದ್ರ ಎಷ್ಟು ನಮ್ಮ ಮೇಲೆ ಅಲಿಗೇಷನ್ ಮಾಡೋಣ, ಏನಂದಿಲ್ಲ, ಯಾರಿಗೂ ಏನಂದಿಲ್ಲ.
ಅಲ್ಲ, ನೀವೇನು ಮಾಡಿ ನೋಡ್ರಿ, ಅದು ರೆಕಾರ್ಡ್ ಬರ್ತದಲ್ಲ.
ಎಲ್ಲಿ ಬೈತಾರ ದೇವ್ರ ಉಳ್ಸ್ಕೊತಾರ ಉಳ್ಸ್ಕೊತ ಬಿಟ್ಕೊತ. ಪೈಲೆ ನಾ ಬ್ಯಾಡೆ ಅಂದ ನಾ ಬರೋದು ನಾ ಮುಂದ್ ಬ್ಯಾಡ
ಸರ್, ಏನ್ ಗುಂಡಾಗರ್ದಿ ಮಾಡಿಲ್ಲ ಏನು ಮಾಡ್ತೀವಿ ನಾವು?
ಅಲ್ಲಪ್ಪ, ಅಲ್ಲ ಅಲ್ಲ, ಅವ್ನ ಹೆಂಡತಿ ಅವನ ಮಗ ಸತ್ತಾಳ,
ಸರ್, ಅವರು ಎನ್ಕ್ವೈರಿಗೆ ಅವ್ರು ಕರ್ಸ್ಯಾರ, ನೀವ್ ಯಾಕೆ
ಅವ್ನ ಹೆಂಡತಿ ಅವನ ಮಗ ಸತ್ತಾಳ, ನಿಮ್ಮ ಮನೆಗೆ ಯಾರು ಸತ್ತಿಲ್ಲ?
ಓನರ್ ಆಫ್ the hospital
ಆಯ್ತು, ನೀವು ಓನರ್ ಇದ್ದಿರ್ಬೇಕಪ್ಪ. ನೀನು ನಿನ್ ಹೆಂಡತಿ ಮಕ್ಕಳು ಸತ್ರ ನಿನ್ಗೆ ಗೊತ್ತಾಗ್ತಿತ್ತು.
ಕಂಪ್ಲೇಂಟ್ ಇದ್ದರೆ ಹಾಸ್ಪಿಟಲ್ ಮೇಲಿದೆ,
ನಿನ್ ಹೆಂಡತಿ ಮಕ್ಕಳು ಸತ್ರ ಅದು ರೋಗನೇ ಇರೋದು ಗೊತ್ತಾಗ್ತಿತ್ತು, ನಿನ್ಗೆ ಗೊತ್ತಿಲ್ಲ.
ಕಂಪ್ಲೇಂಟ್ ಇದ್ರೆ ಹಾಸ್ಪಿಟಲ್ ಮೇಲಿದೆ.
ಕೂತು ದುಡ್ಡು ಎಣ್ಸತ್ತಿರಲ್ಲ ಮಷೀನ್ ಮೇಲೆ ಇಟ್ಟು, ನಿಮ್ಗೇನ್ ಗೊತ್ತಾಗ್ತದ?
ನಮ್ಗೆ ಏನು ಮಾಡ್ತಾ ಇಲ್ಲ, ನಾವು ಸರ್ವಿಸ್ ಕೊಡ್ತಾ ಇದ್ದೀವಿ ಸರ್.
ಗೊತ್ತದ ಹೆಂಡ ಸರ್ವಿಸ್ ಕೊಡ್ಲತ್ತೀರಿ, ಜೀವ ತೋಲತ್ತೀರಿ ನೀವೆಲ್ಲ ಕೂತು.
ನಾವು ಏನ್ ಮಾಡ್ತಾ ಇದೀವಿ
7 ಗಂಟೆ
ಬಸವ ಕಲ್ಯಾಣ ಅಮಾಯಕರು ಜೀವ ತೋಲತ್ತೀರಿ ನೀವು.
7 ಗಂಟೆ ಸರ್.
ಸರ್. ಸರ್
ನನ್ನ ದೃಷ್ಟಿಕೋನ ನೀವು ಕೊಲೆಗಡಕರು ನೀವು.
ಓಕೆ ಸರ್, ಆಯ್ತು ಸರ್.
ಮತ್ ಸರ್ವಿಸ್ ಹೇಳ್ತೀರಿ ನೀವು ನನಗೆ. ನೀವು ಅಮಾಯಕರು ಕೊಲೆ ಮಾಡ್ಲತ್ತೀರಿ ನೀವು ಕೂತು.
ಸರ್, ನಾವು ಯಾವಾಗೂ ಹಂಗ
ನಿಮ್ಮ ವೃತ್ತಿ ಹೆಸರಿನ ಮೇಲೆ ಡಾಕ್ಟರ್ ವೃತ್ತಿ ಕಳಂಕಿದ್ದೀರಿ ನೀವು.
ಸರ್. ಜನ ಯಾಕೆ ಬರ್ತಾರೆ ಸರ್? ನಾನು ಕೊಲ್ಕೊಂತ ಕುಂತಾರ ಜನ ಯಾಕೆ ಕುಂತಾರ ಸರ್?
ನೀವೇ ತಗೊಂಬಂದಿರ ಅವ್ರಿಗೆಲ್ಲ ಗುಂಡಾಗಳಿಗೆ
ಸರ್, ಜನ ಯಾಕೆ ಬರ್ತಾರೆ ಸರ್? ಜನ ಯಾಕೆ ಬರ್ತಾರೆ ಕೊಲ್ಲ ಅಂದ್ರೆ
ನೀವೇ ಬಂದ್ ಮಾಡ್ಬೇಕಾಗಿತ್ತು.
ಯಾರಿಗೂ
ಮತ್ ಅವರ ಪರವಾಗಿ ಇಲ್ಲಿ ತರ್ತೀರಿ ನೀವು ಎನ್ಕ್ವೈರಿ ಮಾಡಲ್ಲಿ.
ಕರ್ಕೊಂಡು ಬಂದಿಲ್ಲ. ಯಾರು ಅವರೇ ಹೇಳ್ಯಾರ 10 ಮಂದಿ ಹೊರಗೆ ನಿಂತ್ರ ಅಂತ ಅವರೇ ಹೇಳ್ಯಾರ.
ಇವ್ರದೇ ಜನ ಅದ ಸರ್, ಅವ್ರದೇ ಜನ ಅದಾರ, ಅವ್ರದೇ ಜನ ಅದ, ನಮ್ದೇ ಅವ್ರ ಜನ ಅದಾರ ಅವ್ರೆಲ್ಲ.
ರೆಕಾರ್ಡಿಂಗ್ ಕೇಳ್ರಿ. ಫಸ್ಟ್ ಏನಂದ್ರ 10 ಮಂದಿ ಹೊರಗೆ ನಿಂದಿರ್ತೀವಿ ಅಂದ ನಾವು.
ಸರ್, ನಮ್ಮಲ್ಲಿ ಯಾರು ಜನನೇ ಇದ್ದಿಲ್ಲ.
ನೋಡಿ ಕೇಳಿ ಅವ್ರು ಹೊರ ಸರ್ ಕೇಳಿ.
ನೋಡ್ರಿ, ಇಲ್ಲಿ ಕೇಳ್ರಿ, ನಾ ಅವ್ರು ಏನು ಮಾತಾಡಿಲ್ಲ ಅಂದಿಲ್ಲ, ನಂದಿಲ್ಲ ಆರೋಪ. ಹೌದವ ಅಂದ ತಿಳ್ಕೊರಿ.
ಆಯ್ತು, ನಾವು ಹೌದ್ರಿ ಸರ್, ನಾವು
ಡಾಕ್ಟರ್ ಜೀವ ಹೋಗ್ಯದ್ರಿ ಒಂದು ಸಮಾಧಾನ ಮಾಡ್ರಿ ಅವನಿಗೆ.
ಸರ್ ಆಯ್ತು, ಮತ್ತೆ ನಾವು
ಸಮಾಧಾನ ಮಾಡ್ತಿದ್ದೇವೆ,
ಅವನಿಗೆ ಸಮಾಧಾನ ಮಾಡ್ರಿ.
ಸಾರಿ ಕೇಳ್ತೀವಿ ಸರ್.
ಸಮಾಧಾನ ಮಾಡ್ತಿದ್ದೇವೆ, ನಾವು
ನಾವು ಅದಕ್ಕೆ ಸಾರಿ ಕೇಳೋ ಕಡೆ ಸರ್.
ನೀವು ಸಮಾಧಾನ ಮಾಡೋದು ಕೆಲಸ ಅದ ನಿಮ್ಮ.
ನಾವು ನಾ ಸಾರಿ
ಸಮಾಧಾನ ಮಾಡ್ತಿದ್ದೇವೆ. ಮಾತು ಮಾತು ಬೆಳೆದವರು
ಏನ್ ಇದು ಒಂದೇ ಅದನ್ನ ಎಸ್ ಹಾಸ್ಪಿಟಲ್ ಜನ ಹೋಗ್ತಾ ತೂರಾಟ್ ಮಾಡಿಲ್ಲ ಮಾಡಿಲ್ಲ, ಕಳ್ಕೊಂಡವ್ರು ಜೀವ ಹೋದವ್ರು ಮಾಡ್ಯಾರ.
ಮಾಡ್ತೇವೆ ಸರ್. ನಾ
ಸರ್. ಅದು ನಾವು ಪ್ರೊಫೆಷನಲ್ ನಮ್ಮ ಮೇಲೆ ಬರ್ತಾರೆ, ದಿನ ಒಬ್ರು ಏನೋ ಬಂದೇ ಬರ್ತಾರೆ, ನಾವು ಅದಕ್ಕೆ
ಮತ್ತ ಅದಕ್ಕೆ ನೀವು ಈ ರೀತಿ ಉತ್ತರ ಕೊಟ್ಟಿರ.
ಸರ್ ನಾ
ಕಲಿತಾರೆ
ನೀವು ಉತ್ತರ ಕೊಡೋ ತರೀಕ ಆಯ್ತು. ನಾವು
ಸರ್ ಈಗ ಆಯ್ತು ಒಂದ್ ಮಾತು ಸರ್. ನನ್ನಿಂದ ಈಗ ನನ್ನಿಂದ ಆಗ್ಯದು, ಈಗ ಅವ್ರ ಬೈದ್ರು ಗೊತ್ತಿಲ್ಲ, ನನ್ ಕಡೆಯಿಂದ ತಪ್ಪಾಗ್ಯದ. ನಾ
ತಪ್ಪಾಗಣ ಯಾವ್ದು ಹಿಂದೆ
ತಪ್ಪಾಗ್ಯದ ಅಂತಿಲ್ಲ
ಅದು ಇವ್ರದ್ದು ಡಿಸೀಸ್ ಹೇಳ್ತಿಲ್ಲ, ಇದು ಇಲ್ಲ, ಇದು ಏನ್ ಎನ್ಕ್ವೈರಿದಾಗ ಏನೋ ಇಂಟರಪ್ಷನ್ ಆಗಿದ್ದು ಇವ್ರು ಬೈದಿದ್ ಕಡೆಯಿಂದ ಅದು ನನ್ ಮೇಲೆ ಹಾಕ್ತಿರೋ ತಪ್ಪನ್ನು ನಾನು ತಪ್ಪು ಒಪ್ಕೋತೀನಿ. ಆದ್ರೂ ಅದು ಏನಾಗಿದೆ
ನೋಡ್ರಿ ಡಾಕ್ಟರ್ ಇಲ್ಲಿ ಕೇಳ್ರಿ, ಆಯ್ತ್ರಿ ಡಾಕ್ಟರ್ ಇಲ್ಲಿ ಕೇಳ್ರಿ ಫಸ್ಟ್. ಆಯ್ತವ ನಿಮಗ್ ಬೈಲತ್ತ ಅಂತ ತಿಳ್ಕೊರಿ, ಹೆಂಡತಿ ಮಗ್ಳಿಗೆ ಕರ್ಕೊಂಡ್ ನೀವು ಪೊಲೀಸ್ ತುರಂತ ಫೋನ್ ಮಾಡ್ರಿ, ತುರಂತ ಫೋನ್ ಮಾಡ್ರಿ.
ಮಾಡ್ತದೆ ಹೊರಗೆ.
ನೀವು
ಸರ್ ಹೊರಗ್ ಬಂದ್ ಅದೇ
ಶಾರ್ಟ್ ಪೀರಿಯಡ್ ಸಡನ್ ಆಗಿ ಇನ್ಸಿಡೆಂಟ್ ಆಯ್ತು, ಯಾರು ಕರ್ಕೊಂಡ್ ಬಂದಿಲ್ಲ.
ಯಾರೋ ನಿಮ್ ತಮ್ಮ ಬರ್ತಾನ, 10-20 ಗುಂಡಾಗಳಿಗೆ ಅವ್ರು ಕರ್ಕೊಂಡ್ ಬರ್ತಾರ. ಅದು ಇದು ಮಾಡೋ ನೀವು ಮಾಡೋ ಕೆಲ್ಸನ ಇದು?
ಸರ್ ತಮ್ಮ ಬಂದಿಲ್ಲ ಕರ್ಕೊಂಡ್, ಇವ್ರು ಸ್ವತಃ ಕರ್ಕೊಂಡ್ ಬಂದಾರ ಸರ್.
ಒಬ್ಬ ಡಾಕ್ಟರ್ ಮಾಡೋ ಕೆಲ್ಸನ?
ನಮ್ಮಲ್ಲಿ ವಿಡಿಯೋ ಅದ, ಇವ್ರು ಸ್ವತಃ ಇವ್ರ ಕಾರ್ ಮುಂದ ಅವ್ರ ಕಾರ್ ಹಿಂದ ಕರ್ಕೊಂಡ್ ಬಂದಾರ. ಕರ್ಕೊಂಡ್ ಬಂದ್ ತೆಳಗ್ ಇಳಿಸು, ತೆಳಗ್ ಇಳಿಸ್ರು ಹೊಸ ಮಂದಿ ತಾಲೂಕು ಆಫೀಸರ್ ಬಂದಾರ. ನಾವಿದ್ದೇವೆ ಇಬ್ರೇ, ನಾವ್ ಮೂರನೇ ಮನುಷ್ಯ ತೋರ್ತಾರ ನಮ್ ಸಂಗಡ.
ಇಲ್ಲಪ್ಪ, ನೀ ಬೈಲತ್ತಿದ್ರೆ ನಾವು ಸುಮ್ಮ ಗಮನ
ಅವ ಹೆಂಗ್ ಬದುಕ್ತಾನಲ್ಲ, ಒಂದ್ ದಿವ್ಸ ಬದುಕ್ ತೋರ್ಸ್ರಿ, ಗೊತ್ತಾಗ್ತದ ನಿಮ್ಗೆ.
ಮತ್ತೆ ಚಂದ ಮಾತಾಡ್ತಾರೆ. ನೀ ಕನ್ನಡ ಮಾತ್ರ ಹಿಂದಿದಾಗ ಆಡೋ, ಏಕ್ ವಚನದಾಗ ಆಡೋ.
ಮಗನಿಗೆ ಹೆಂಡತಿಗೆ ಕಳ್ಕೊಂಡು ಏನು ಬದುಕ್ಲತ್ತಲ್ಲ, ನೀವು ಬದುಕ್ರಿ ಗೊತ್ತಾಗ್ತದ
ನಾ ಏನ್ ತಪ್ಪಾಗಲ್ಲ.
ಅದು ನಮ್ಗೆ ಗೊತ್ತಿಲ್ಲ ಸರ್,
ಆ ಬದುಕ ಪರಿಸ್ಥಿತಿ. ಅದು ಹೃದಯದವ್ರಿಗೆ ಗೊತ್ತಾಗ್ತದ್ರಿ, ನಿಮ್ಗೇನ್ ಗೊತ್ತಾಗ್ತದ್ರಿ?
ನಮ್ಗೆ ಹೆಂಗ್ ಗೊತ್ತಾಗುತ್ತೆ ಸರ್?
ನಿಮ್ಗೆ ದುಡ್ಡು ಬಂತು ಸಾಕಷ್ಟೇ,
ಸರ್, ನೀವು ಅದೇ ಆಪದ
ಅದು ಎಲ್ಲ ಇಲ್ಲ. ಡಾಕ್ಟರ್ ಪ್ರೊಫೆಷನ್ ಇದೆ, ಡಾಕ್ಟರ್ ಪ್ರೊಫೆಷನ್ ನೋಬಲ್ ಪ್ರೊಫೆಷನ್
ನಿಮ್ಗೇನ್ ದುಡ್ಡು ಬಂತು, ಬಿಲ್ ಬಂತು ಸಾಕು.
ನಾವು ಎಷ್ಟ್ ಕಷ್ಟ ಮಾಡ್ತೀವಿ ನಿಮ್ಗೆ ಏನ್ ಸರ್, ನಾವು
ಇದೆ.
ಯಾವ್ದು ಪ್ರೊಡಕ್ಷನ್ ಸರ್?
ನೀವು ಹಂಗೆ.
5 ವರ್ಷದಿಂದ ನೋಡತ್ತೀನಿ ನಾನು.
8 ಗಂಟೆಗೆ ಬಂದು ಸರ್, 3 ಗಂಟೆ ತನಕ ನಂಗೆ ಒಂದ್ ಸಣ್ಣ ಇನ್ಸೆನ್ಸ್ ಇದ್ದೀರ ಅಂತ ತೋರ್ತಾರೆ ನಾನು. 8 ಗಂಟೆಗೆ ನಾನು ನಿಮ್ಮ ಹಾಸ್ಪಿಟಲ್ದಾಗ ಇದ್ದು ಬಂದು.
ನೋಡ್ರಣ್ಣ, ನಾವು ಎಲ್ಲರಿಗೆ ಒಬ್ಬರಿಗೆ ಮಾಡಕ್ ಆಗಲ್ಲ.
ಅದೇ ಹಾಸ್ಪಿಟಲ್ದಾಗೆ ಡಾಕ್ಟರ್ ಜಕೀರ್ನು ಕೆಲಸ ಮಾಡ್ತಾನೆ. ಒಂದ್ಸಲನೇ ಬಟ್ ಮಾಡಿದೇವ ಡಾಕ್ಟರ್ ಜಕೀರ್ ಕಡಿ ನಾವು, ಒಂದ್ಸಲನೇ ಮಾಡಿಲ್ಲ ಡಾಕ್ಟರ್ ಜಕೀರ್ ಕಡಿ ನಾವು. ಕೇಳ್ರಿ, ಒಂದ್ಸಲನೇ ಮಾಡಿದೇವ ಡಾಕ್ಟರ್ ಜಕೀರ್ ಕಡಿ ಹಿಂಗ್ ಬಟ್ ಮಾಡಿಲ್ಲ ನಾವು.